ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮತ್ತು ಇದನ್ನು ಕಲ್ಪಿಸ್ಕೋಬೋದು. ಆಮೇಲೆ ಕೆ.ಆರ್. ಮೋಹನ್ ಕುಮಾರ್ ಅನ್ನೋರು ಒಂದು PhD ಮಾಡಿದ್ದಾರೆ ಕೈಲಾಸಂ ಬಗ್ಗೆ. ಅವರು ಸುಮಾರು 40 ಅನ್ಪಬ್ಲಿಷ್ಡ್ ನಾಟಕ ಕೊಡ್ತಾರೆ. 40 ಅನ್ಪಬ್ಲಿಷ್ಡ್ ನಾಟಕ ಎಲ್ಲಿದೆ ಅರ್ಥನೇ ಗೊತ್ತಿಲ್ಲ. ಆದರೆ ಕಥಾಸಾರಾಂಶ ಕೊಡ್ತಾರೆ. ಅವ್ರಿಗೆ ಎಲ್ಲಿ ಸಿಗ್ತೋ ಗೊತ್ತಿಲ್ಲ, ಅವ್ರು ಯಾರು ಅಂತ ಗೊತ್ತಿಲ್ಲ ನನಗೆ. ಕೆ.ಆರ್. ಮೋಹನ್ ಕುಮಾರ್ ಹರಿಶ್ಚಂದ್ರನ ಹಿಂಸೆ ಅಂತ ಒಂದು ನಾಟಕ. ಅದು ಮೊದಲನೇ ಇದರಲ್ಲಿ ಅದೇ ಹರಿಶ್ಚಂದ್ರನ ಕತೆ ಇದ್ದಂಗೆ ಸ್ವರ್ಗದಲ್ಲಿ ವಸಿಷ್ಠಂಗೂ ವಿಶ್ವಾಮಿತ್ರಂಗೂ ರಗಳೆ ಆಗುತ್ತೆ, ಸತ್ಯವಂತ ಯಾರು ಅಂತಾರೆ, ಹರಿಶ್ಚಂದ್ರ ಇದ್ದಾನೆ ಅಂತಾರೆ, ಹೀಗೆಲ್ಲ ಆಗುತ್ತೆ. ಹರಿಶ್ಚಂದ್ರ ಸತ್ಯ ಹರಿಶ್ಚಂದ್ರ ನಾಟಕದ ಪ್ರೇಕ್ಷಕನಾಗಿ ಬಂದ್ಬಿಡ್ತಾನೆ. ಆ ಹರಿಶ್ಚಂದ್ರ ಕೂತಾಗ ಅಲ್ಲಿ ಕರ್ಟನ್ ಕ್ಲೋಸ್ ಆಗುತ್ತೆ, ಇವನು ವಿಂಗ್ಸ್ಗೆ ಹೋಗ್ತಾನೆ ಅಲ್ಲಿ ಗ್ರೀನ್ ರೂಮ್ಗೆ. ಅಲ್ಲಿ ಹರಿಶ್ಚಂದ್ರ ಸಿಗರೇಟ್ ಯಾರೋ ಕದ್ಬಿಟ್ರು ಅಂತ ಜಗಳ ಆಡ್ತಿರ್ತಾನೆ. ಆ ಸಿಗರೇಟಿಂದ ನಾವು ಸ್ಟೇಜ್ಗೆ ಹೋಗೋಕ್ಕಾಗಲ್ಲ ಅಂತ ಸಿಗರೇಟ್. ಅಲ್ಲಿ ಅವನು ವಿಶ್ವಾಮಿತ್ರನವನು ಪಾತ್ರದವನು ಬಂದು, ಇಲ್ಲ ಸುಳ್ಳು ಹೇಳ್ತೇನೆ ನಾನು, ಅವನ ಹತ್ರ 4 ಸಿಗರೇಟ್ ಇಲ್ಲ 2 ಇದ್ದಿದ್ದು ಅಂತ. ಹೀಗೆ ದೊಡ್ಡ ಗದ್ದಲ ಆಗ್ಬಿಟ್ಟು ಸತ್ಯ ಹೇಳಿ ಬದುಕಕ್ಕಾಗಲ್ಲ, ಸತ್ಯ ಹೇಳಿದ್ರೆ ನನಗೂ ಸುಡುಗಾಡೆ ಗತಿ ಅಂದ್ಬಿಟ್ಟು ಕೊಟ್ಟಾಗ್ತಾನೆ ಹರಿಶ್ಚಂದ್ರ. ಈ ಥರದ್ದೊಂದು ಸತ್ಯ ಹರಿಶ್ಚಂದ್ರನ ಹಿಂಸೆ ಅಂತ ನಾಟಕ. ಈ ಥರ ಬೇಕಾದಷ್ಟು. ಆಮೇಲೆ ಬಾಲು the banana king ಅಂತ, ಬಾಲು the banana king ಅಂತ ಸಿನಿಮಾಕ್ಕೆ ಬರ್ತಿತ್ತು ಸಿನೇರಿಯೋ. ಆ ಸಿನೇರಿಯೋನ ಚಾರ್ಲಿ ಚಾಪ್ಲಿನ್ ಕಳಿಸ್ತಾರೆ ಅವರು. ಚಾರ್ಲಿ ಚಾಪ್ಲಿನ್ ತುಂಬ ಚೆನ್ನಾಗಿದೆ ಅಂತ. ಆಮೇಲೆ ಒಡೆಯರ್ಗೇನೋ ಬರೀತಾರೆ ಅವರು. ಯಾವುದೋ ಒಂದು ಹಾವು ಸೇರ್ಕೊಂಡ್ಬಿಡ್ತಿದ್ದು ಒಡೆಯರ್ ಫ್ಯಾಮಿಲಿದು. ನಾಲ್ವಡಿ ಕೃಷ್ಣರಾಜರಿಗೆ ಹೇಳಿ ಇದು ಬರೀಲ್ಲ ಅಂತ ಹೇಳಿದಾಗ ಹ್ಞೂ ಬರಿ ಅಂತಾರೆ ಅವರು. ಆಮೇಲೆ ಯಾವುದೋ ಸಿನಿಮಾ ತೆಗಿತೀವಿ ಅಂತ ಹೋಗ್ತಾರೆ. ಯಾವುದೋ ಒಂದು ಕರ್ಣ ತೆಗಿತೀನಿ ಅಂತ ಹೋದಾಗ ಅಲ್ಲಿ ಹೋಗ್ಬಿಟ್ಟು ಅವರು ವೈಭವದ ದಿವಸಗಳಾಗ ಅವನಿಗೆ ಕೋಟ್ ವಾಶ್ ಮಾಡೋಕ್ಕೊಬ್ಬ, ಶೂಸ್ ಪಾಲಿಶ್ ಮಾಡೋಕ್ಕೊಬ್ಬ, ಅವನ ಕೈಲಾಸಂಗೆ ಅದ್ಭುತವಾಗಿರ್ತಾರೆ. ಕರ್ಣ ತೆಗಿಯಲ್ಲ. ಯಾವುದೋ ಕುಟ್ಟಿ ಅಂತ ಒಂದು ಸಿನಿಮಾ ತೆಗೆದ್ಬಿಟ್ಟು ಅದು ದರಿದ್ರ ಆಗೋದೆ ಆ ಸಿನಿಮಾ. ಆಮೇಲೆ ಆ ಸಿನಿಮಾದ ಪಾರ್ಟ್ ಮಾಡಿದ್ರು ಅವರು. ಈ ಭವನಾನಿ ತೆಗೆದಂಥ ಮೃಚ್ಛಕಟಿಕದಲ್ಲಿ ಪಾತ್ರ ಮಾಡಿದ್ರು. ಪಾತ್ರ ಮಾಡಿ ಶಕಾರನ ಪಾತ್ರ. ಜಗಳ ಆಗೋದು ಹೊರಟ್ಬಿಟ್ರು, ಜಗಳ ಆಗೋದು ಹೊರಟ್ಬಿಟ್ರು ಅವರು ಇದ್ದಕ್ಕಿದ್ದಂಗೆ ಮಾಡಲ್ಲ ಹೋಗು ಅಂತ. ಅಲ್ಲಿ ಆಗ ಮೂಕಿ ಸಿನಿಮಾ ದಸ್ ವ್ಯಾನಿಶ್ಡ್ ವಿಲನ್ ಅಂತ ಬರುತ್ತಂತೆ, ದಸ್ ವ್ಯಾನಿಶ್ಡ್ ವಿಲನ್ ಅಂತ ಬರುತ್ತಂತೆ. ಈ ಥರದ್ದು ಬೇಕಾದಷ್ಟಿದೆ. ಹೀಗಾಗಿ ಕೈಲಾಸನ ಮತ್ತೆ ಓದೋದು, ಸಂಸರನ್ನ ಮತ್ತೆ ಓದೋದು, ಶ್ರೀರಂಗರನ್ನ ಮತ್ತೆ ಓದೋದು ತುಂಬ ಆಗಬೇಕಾಗಿರೋ ಕೆಲಸ. ಇದಕ್ಕೆ ನಾಂದಿ ಇವತ್ತು ಇಷ್ಟು ವರ್ಷ 2025ರಲ್ಲಿ ಶುರು ಮಾಡಿದ್ದಾರೆ. ಹಾಗಂದ್ಕೊಂಡು ಈ ಜೋಕುಗಳು ಮತ್ತೊಂದುಗಳು ಇವುಗಳನ್ನೇ ಮಾಡ್ಕೊಂಡು ತಲೆ ಮೇಲೆ ಹೊತ್ಕೋಬೇಕಾಗಿ ಏನಿಲ್ಲ. ಸೀರಿಯಸ್ ಆಗಿ ನಾಟಕಗಳ ಪ್ರದರ್ಶನಶೀಲತೆಯನ್ನು ಗಮನಿಸಿ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ನೋಡಬೇಕು. ನನ್ನ ಮಾತುಗಳಲ್ಲಿ ಸ್ವಲ್ಪ ಕ್ರಾಸ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದರಲ್ಲಿ ಸ್ವಲ್ಪ ಅಲ್ಲಿಂದ ಇಲ್ಲಿ ಇಲ್ಲಿಂದ ಇಲ್ಲಿ ಮಾಡ್ಕೊಂಡಿದ್ದೀನಿ. ಏನಾದ್ರು ಪ್ರಶ್ನೆ ಇಷ್ಟ ಬಂದಾಗ ಒಂಚೂರು ವಿಚಾರಿಸೋಣ ಅಂತೇಳಿ ಇದಕ್ಕೆ ಅವಕಾಶ ಕೊಟ್ಟಂಥ ರಾಜೇಶ್ ಅವರಿಗೆ ಮತ್ತು ನೀವೆಲ್ಲ ಕೇಳಿದ ನಿಮ್ಮೆಲ್ಲರಿಗೂ ಕೂಡ ನಾನು.
ಗೆಳೆಯರೆ, ನನ್ನನ್ನು ಇಲ್ಲಿಗೆ ಆಹ್ವಾನಿಸಿರೋ ರಾಜೇಶ್ ಅವರಿಗೆ ನನ್ನ ವಂದನೆಗಳನ್ನ ಹೇಳ್ತಾ, ಹಾಗೆ ತಡವಾಗಿ ಬಂದಿದ್ದೀನಿ, ಕ್ಷಮಿಸ್ಬೇಕು, ಸಭೆಗೆ ತಡವಾಗಿ ಬಂದೆ ನಾನು. ನನಗೆ ದಸರಾ ರಶ್ಶಿನ ಕಲ್ಪನೆ ಸ್ವಲ್ಪ ಇತ್ತು, ಆದರೆ ಭಾಳ ಅನುಭವಿಸ್ಬೇಕಾಯ್ತು ಇವತ್ತು. ಬಸ್ಸು, ಆಟೋ ಪ್ರತಿಯೊಂದು ಕಡೆನೂ ಕ್ಯೂ, ತಿಂಡಿ, ಕಾಫಿ ಎಲ್ಲದಕ್ಕೂ ಕ್ಯೂ ಆಗಿ ಸ್ವಲ್ಪ ತಡವಾಗಿ ಬಂದೆ ನಾನು. ಭಾವಿಸ್ಬಿಟ್ಟೆ, ನೀವು ಎಲ್ಲ ಕಾಯ್ತಿದ್ರಿ ಇಲ್ಲಿ, ಕ್ಷಮಿಸಿ. ಇಷ್ಟು ದೊಡ್ಡ ಪುಸ್ತಕ ನೋಡಿ ಭಯ ಪಡಬೇಡಿ. ನಾನೇನು ಅಂಥ ಇವ್ರು ಹೇಳಿದಾಗ ದೊಡ್ಡ ತಯಾರಿನೂ ಮಾಡಿಲ್ಲ, ನನಗಷ್ಟು ಸ್ವಾತಂತ್ರ್ಯನೂ ಶಶಿಧರ್ ಅವರು ಕೊಟ್ಟಿಲ್ಲ. ಹುಡುಗರ ಹತ್ರ ನಾನು ಮಾತಾಡುವಾಗ ಅವ್ರ ಬಗ್ಗೆ ತುಂಬ ಮಾತಾಡ್ತೀನಿ ನಾನು. ರಂಗತಂತ್ರಗಳ ಬಗ್ಗೆನೋ ಅಥವಾ ನಾಟಕದ ರಚನೆಯ ಕೌಶಲ್ಯದ ಬಗ್ಗೆನೋ ಅಲ್ಲ, ಅವರ ಇಡೀ ಬದುಕಿನ ಬಗ್ಗೆ, ಒಬ್ಬ ಕಲಾವಿದ ಹೇಗೆ ಬದುಕ್ತಾನೆ, ಬದುಕಬೇಕು ಅನ್ನೋದಕ್ಕೆ ಬಹಳಷ್ಟು ಜನ ಈ ಮಾತನ್ನು ಹೇಳಿದ್ದಾರೆ. ಪ್ರಾಯಶಃ ಪ್ರಸನ್ನ ಕೂಡ ಒಂದು 1984ರಲ್ಲಿ ಅವ್ರ ಶತಮಾನೋತ್ಸವ ಆದಾಗ ಇವರೆಲ್ಲ ಮಾತಾಡಿದ್ರು ಅನ್ಸುತ್ತೆ, ಲಂಕೇಶು, ಪ್ರಸನ್ನ ಎಲ್ಲ. ಬಹಳ ಜನ ಹೇಳೋ ಮಾತಂದ್ರೆ ಅವರ ಕೃತಿಗಿಂತ ಅವ್ರ ಬದುಕು ಜನಗಳ ಮಧ್ಯದಲ್ಲಿ ಅವ್ರನ್ನ ಉಳಿಸ್ಬಿಟ್ಟಿದೆ. ನಮಗೆ ಈ ರೀತಿ ಇವ್ರು ನೋಡಿ ಹೆಡ್ಡಿಂಗ್ ಏನು ಕೊಟ್ಟಿದ್ದಾರೆ ನೋಡಿ, ಅಪ್ರತಿಮ ನಾಟಕಕಾರ ಅಂತಲ್ಲ, ವಿಲಕ್ಷಣ ಅಂತ. ವಿಲಕ್ಷಣ ಅಂದರೆ ನೀವು ವೈರ್ಡ್, ವಿಚಿತ್ರ, ಎಕ್ಸೆಂಟ್ರಿಕ್ ಇಂಥ ಅರ್ಥ ಬರುತ್ತೆ ಅದಕ್ಕೆ. ವಿಲಕ್ಷಣ ಮನುಷ್ಯ, ವಿಲಕ್ಷಣ ನಾಟಕಕಾರ, ಎಲ್ಲರ ಥರ ಬದುಕಿದವನಲ್ಲ. ಅವನನ್ನ ಬಹಳ ಜನ ಅರಾಜಕತಾವಾದಿ ಅಂತಲೂ ಕರಿತಿದ್ರು. ಆದರೆ ಒಟ್ಟಾರೆ ಅವರ ಜೀವನದ ಮೌಲ್ಯನ ನೋಡಿದ್ರೆ, ಜೀವನ ಶೈಲಿ ನೋಡಬೇಡಿ, ಶೈಲಿ ನೋಡಿದ್ರೆ ಅರಾಜಕತಾವಾದಿ, ಆದರೆ ಜೀವನದ ಮೌಲ್ಯಗಳನ್ನ ನೋಡಿದ್ರೆ ಆತ ಅರಾಜಕತಾವಾದಿ ಅಲ್ಲ. ಎಲ್ಲೋ ಸಂಪ್ರದಾಯ ಇದೆ, ಎಲ್ಲೋ ಒಂದಷ್ಟು ನವೋದಯದ ಪ್ರಭಾವ ಕೂಡ ಇದೆ. ಕೇಳಿಸ್ತಿದೆ ಅಲ್ಲ? ನೆಗಡಿ. ಕೈಲಾಸಂನ ಇತಿಹಾಸದಲ್ಲಿ ಇಟ್ಟು ಹೇಗೆ ನೋಡಬೇಕು ಅನ್ನೋದನ್ನ ನಾನು ಮೊದಲು ಒಂದೆರಡು ಮಾತು ಹೇಳ್ತೀನಿ. ಅವ್ರ ಬಗ್ಗೆ ಬಂದಿರೋ ಅವರ ಸಮಕಾಲೀನರ ವಿಮರ್ಶೆನಲ್ಲಿ ಅವರ ಪ್ರತಿಭೆಗೆ ಒತ್ತಿದೆ, ಆತನ ಮಾತುಗಾರಿಕೆಗೆ ಬೆರಗಾಗಿ ನೋಡ್ತಾ ಇರೋದಿದೆ, ಆತನ ತ್ಯಾಗದ ಹುಮ್ಮಸ್ಸಿಂದ ಪ್ರಭಾವಕ್ಕೊಳಗಾದವರಿದ್ದಾರೆ. ಇದು ಕನ್ನಡದಲ್ಲಿ ಬಂದಿರೋ ವಿಮರ್ಶೆನಲ್ಲಿ ಮೊದಲನೇ ಭಾಗ. ಎರಡನೇ ಭಾಗದಲ್ಲಿ ಈತನ ನಾಟಕಗಳನ್ನ ಆಡಕ್ಕಾಗಲ್ಲ, ಮಾತು ಜಾಸ್ತಿ ಆಗಿದೆ, ಆ ಭಾಷೆ ಉಪಯೋಗಿಸಕ್ಕಾಗದೇ ಇರುವಂಥ ಭಾಷೆ, ಅನ್ನೋ ಕಾಮೆಂಟರಿ ಮತ್ತು ಅದರ ಜೊತೆಗೆ ಆತನ್ನ ಅನಿವಾರ್ಯವಾಗಿ ಮೆಚ್ಚಿಕೊಳ್ಳುವಂಥ ಮಾತುಗಳು ಎರಡೂ ಕೂಡ ಇದೆ. ನಾವಿವಾಗ ಪ್ರಾಯಶಃ ಇನ್ನೊಂದು ಘಟ್ಟದಲ್ಲಿದ್ದೀವಿ. ನನಗೆ ಹಾಗೆ ನೋಡುವಾಗ ಮುಖ್ಯವಾಗಿ ಯಾವುದೇ ಒಂದು ಕ್ಷೇತ್ರದಲ್ಲಿ ಒಬ್ಬ ಹರಿಕಾರನಿಗೆ, ಪಥಪ್ರದರ್ಶಕನಿಗೆ, ಪಯನಿಯರ್ಗೆ ಇರತಕ್ಕಂಥ ಸ್ಥಾನವನ್ನು ಗುರುತಿಸ್ಬೇಕು. ಅವನು ಅನೇಕ ತಪ್ಪುಗಳೊಂದಿಗೆ ಬರ್ತಾನೆ, ಅನೇಕ ಇತಿಮಿತಿಗಳೊಂದಿಗೆ ಬರ್ತಾನೆ, ಆದರೆ ಅವನು ದಾರಿ ಮಾಡಿಕೊಟ್ಬಿಟ್ಟು ಹೋಗ್ತಾನೆ. ಆನಂತರ ಬಂದವರು ಅದರಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗ್ತಾರೆ, ಹೆಚ್ಚು ಸಾಧನೆ ಮಾಡ್ತಾರೆ. ಆದರೆ ಪಥಪ್ರದರ್ಶಕ ಯಾರಿರ್ತಾನಲ್ಲ, ಪಯನಿಯರ್, ಅವನನ್ನ ನೀವು ಮರೆಯಕ್ಕಾಗಲ್ಲ. ಯಾರೂ ವಹಿಸದೇ ಇದ್ದಂಥ ಧೈರ್ಯ ವಹಿಸ್ದ, ಯಾರಿಗೂ ಕಾಣಿಸದೇ ಇರ್ತಕ್ಕಂಥ ನೋಟ ಅವನಿಗೆ ಕಾಣಿಸ್ತು ಅನ್ನೋ ಕಾರಣಕ್ಕೆ ಅವನು ನಮಗೆ ತುಂಬಾ ಮುಖ್ಯ ಆಗ್ತಾನೆ. ಕೈಲಾಸಂ ಆ ದೃಷ್ಟಿಯಿಂದ ಬಹಳ ಮುಖ್ಯ. ಅವರು ಇಂಗ್ಲೆಂಡಿಗೆ ಹೋದ್ರು, ಇಂಗ್ಲೆಂಡಿಗೆ ತೆರ್ಕೊಂಡ್ರು ಅನ್ನೋದು ನಿಜ. ಆದರೆ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಕೂಡ ನಾಟಕ ಬಂದಿದ್ದು, ಹೊಸ ರೀತಿ ನಾಟಕ, ಹೊಸ ರೀತಿ ಕಾವ್ಯ, ಹೊಸ ರೀತಿ ಸಾಹಿತ್ಯ ಬಂದಿದ್ದು ಯುರೋಪಿನ ಜೊತೆನಲ್ಲಿ ಉಜ್ಕೊಂಡ ಮೇಲೆ. ಆ ಯುರೋಪ್ ನಮಗೆ ಸಿಕ್ಕಿದ್ದು ಇಂಗ್ಲಿಷ್ ಮೂಲಕ. ನಾವು ಇಂಗ್ಲಿಷ್ ಸಾಹಿತ್ಯದ ಜೊತೆ ಉಜ್ಕೊಂಡ ಮೇಲೆನೆ ನಮ್ಮಲ್ಲಿ ಕಾದಂಬರಿ ಬಂದಿದ್ದು, ನಮ್ಮಲ್ಲಿ ಕಥೆ ಬಂದಿದ್ದು, ಪ್ರಬಂಧ ಬಂದಿದ್ದು, ಆಧುನಿಕ ಎಲ್ಲ ಪ್ರಕಾರಗಳು, ವಿಮರ್ಶೆ ಎಲ್ಲವೂ ಕೂಡ ಬಂದಿದ್ದು ಇಂಗ್ಲಿಷ್ ಜೊತೆನಲ್ಲಿ ನಾವು ಉಜ್ಕೊಂಡ ಮೇಲೆ. ಇದು ಇಂಡಿಯಾದಲ್ಲಿ ಇದ್ದು ಆಗ್ಬೋದು ಅಥವಾ ಇಂಗ್ಲೆಂಡ್ ಹೋಗಾಗ್ಬೋದು. ಅದಕ್ಕೆ ಬಹಳ ಕೈಲಾಸಂಗೆ ಸಮಾನಾಂತರ ಉದಾಹರಣೆ ಅಂದ್ರೆ ಮೈಖೇಲ್ ಮಧುಸೂದನ್ ದತ್ತ, ಬೆಂಗಾಲಿನಲ್ಲಿ. ಕೈಲಾಸಗಿಂತ ಸುಮಾರು 50 ವರ್ಷ ಮುಂಚೆ ಅಥವಾ 40 ವರ್ಷ ಮುಂಚೆ ನಾಟಕಗಳು ಬರೆದವರು. ಅವನು ಮೊಟ್ಟ ಮೊದಲನೇ ಬಾರಿಗೆ ನನ್ಗನ್ಸೋ ಮಟ್ಟಿಗೆ ಇಂಡಿಯಾದಲ್ಲಿ ಬ್ಲ್ಯಾಂಕ್ ವರ್ಸ್ನ ತಗೊಂಡು ಬಂದ, ಬ್ಲ್ಯಾಂಕ್ ವರ್ಸ್ನ ನಾಟಕದಲ್ಲೂ ತಗೊಂಡು ಬಂದ. ಮತ್ತೆ ಸಂಪ್ರದಾಯಕ್ಕೆ ವಿರುದ್ಧವಾದ ಪಾತ್ರಗಳನ್ನ ಯಾವುದನ್ನ ಪುರಾಣಗಳಲ್ಲಿ ಖಳನಾಯಕರು ಚಿತ್ರಿಸಿದ್ರು ಅಥವಾ ಉಪೇಕ್ಷೆಗೊಳಪಡಿಸಿದ್ರು ಅವ್ರನ್ನ ಹೀರೋ ಹೀರೋಯಿನ್ ಮಾಡ್ದ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ, ಶರ್ಮಿಷ್ಠೆ. ಶರ್ಮಿಷ್ಠೆ ನಾಟಕ ಕಾವ್ಯದಲ್ಲಿ ಮೇಘನಾದ ಇಂದ್ರಜಿತನ ಹೀರೋ ಮಾಡಿದ. ಅವನು ಕೂಡ ಅಸಾಧಾರಣ ಕುಡುಕ, ದುಂದುಗಾರ. ಇಂಗ್ಲೆಂಡ್ನಲ್ಲಿ ಫ್ರಾನ್ಸ್ನಲ್ಲಿ ಬಹಳ ಕಾಲ ಕಳೆದವನು. ಇದೊಂದು ರೀತಿ ಇಂಥ ಐತಿಹಾಸಿಕ ಆಕ್ಸಿಡೆಂಟ್ಸ್ ಕಾಮನ್ ಹಿಸ್ಟ್ರಿನಲ್ಲಿ, ಲಿಟ್ರೇಚರ್ ಹಿಸ್ಟ್ರಿನಲ್ಲಿ they are common. Kailasam ಅಲ್ಲಿ ಹೋಗಿ ತೆರ್ಕೊಂಡ್ರು. ಅದಕ್ಕೆ ಅವ್ರಿಗೆ ಎರಡೂ ಪ್ರಭಾವ ಆಗಿದೆ. ಬಹಳ ಜನ ಬರ್ನಾಡ್ ಶಾನ ಹೋಲಿಸ್ತಾರೆ, ಆದ್ರೆ ಬರ್ನಾಡ್ ಶಾ ಮಾತ್ರ ಅಲ್ಲ, ಇಬ್ಸನ್. ನನ್ಗನ್ಸೋದು ಪ್ರಸನ್ನ ಇದ್ದಾರೆ, ದೊಡ್ಡ ಅಥಾರಿಟಿ ಅವರು, ಅವ್ರು ಹೇಳಬೇಕು. ಇಬ್ಸನ್ ಅನ್ಸತ್ತೆ ನನಗೆ.
ಇಬ್ಸನ್ ಮೇಲಿದ್ದಂಥ ಒಂದು ದೊಡ್ಡ ಮೆಚ್ಚುಗೆ ಮತ್ತು ಟೀಕೆ ಏನು ಅಂತಂದ್ರೆ, ಇವನ್ ಏನ್ ನಾಟಕ ಬರೀತಾನ್ರಿ, ಡ್ರಾಯಿಂಗ್ ರೂಮ್ದು ಒಂದ್ ಕಡೆ ಗೋಡೆ ಹೊಡೆದ್ಬಿಟ್ಟು ಬಿಟ್ಟಿದ್ದಾನೆ ಅಷ್ಟೇ. ಮನೆಯಲ್ಲಿ ಏನೇನಾಗುತ್ತೆ ಅದೆಲ್ಲ ಆಗ್ತಾ ಇದೆ, ಮನೆಯಲ್ಲಿರೋ ಪೀಠೋಪಕರಣಗಳಿದೆ, ಮನುಷ್ಯರು ಮಾತಾಡೋದು ಅಷ್ಟೇ, ಎಲ್ಲ ಮನುಷ್ಯರ ತರನೇ ಮಾತಾಡ್ತಾರೆ ನಟರು. ಇವನೇನ್ ರಂಗಭೂಮಿ ಇತ್ತಂತ. ಕೈಲಾಸಂಗೆ ಅಂಥ ರಂಗಭೂಮಿ ಇಲ್ಲಿ ಬೇಕು ಅನ್ಸಿತ್ತು ಅವ್ರಿಗೆ. ಇಲ್ಲಿ ನಾಗತ್ತೆ, ಮಾಧು, ಕಿಟ್ಟು, ಧೋಂಡು, ಕಪ್ಪಣ್ಣ ಇವರೆಲ್ಲ ರಂಗದ ಮೇಲೆ ಬರಬೇಕು, ರಾಜಮಹಾರಾಜರು ಹೋಗ್ಬೇಕು ಅಂತ ಅನಿಸ್ತು. ಇದು ಅವರು ಪಯನೀರಾಗಿ ಮಾಡಿದಂಥ ಒಂದು ಕೆಲಸ. ಎರಡನೇದು, ಅದೇ ಇಬ್ಸನ್ ಶಿಷ್ಯ ಶಾ, ಇವರಿಬ್ಬರನ್ನೂ ಕೂಡ ಸ್ವೀಕರಿಸಿದವರು ಕೈಲಾಸಂ. ಶಾ ಇಂದ ಅವರು ಸ್ವೀಕರಿಸಿರೋದು ವಿಟ್, ಮಾತಿನ ಲಾಟ, ತಮಾಷೆ. ಹಾಗೇನೆ ಅವ್ರು ಹೇಗೆ ಇಂಗ್ಲಿಷ್ನವ್ರನ್ನ ತಮಾಷೆ ಮಾಡಿದ್ರು, ಹಾಗೇನೆ ಕೈಲಾಸಮು ನಮ್ಮಲ್ಲಿ ನಮ್ಮ ಈ ಊರ್ಧ್ವ ಭ್ರಕುಟಿ ಮಧ್ಯಮ ವರ್ಗ ಇತ್ತಲ್ಲ, ಹೈಬ್ರೋಡ್ middle class, aspiring middle class, ಅವ್ರನ್ನ ತಮಾಷೆ ಮಾಡಿದ್ರು. ಇದು ಕೈಲಾಸಂ ಬಂದಿದ್ದ ರೀತಿ. ಆ ನವೋದಯದ ಸ್ಫೂರ್ತಿ ನಾಟಕ ರಂಗದಲ್ಲಿ ಕೈಲಾಸಂ ಮೂಲಕ ಬಂದಿದೆ. ಹೆಚ್ಚು ಕಡಿಮೆ ಕನ್ನಡ ನಾಡು ತಲೆ ಎತ್ತುವ ಬಗೆ ಮತ್ತೆ ಟೊಳ್ಳು ಬಟ್ಟಿ ಸಮಕಾಲೀನ ಅನಿಸುತ್ತೆ.
ಅದು 6 ವರ್ಷ ಬೇಕಾಯ್ತು. ಅದು 11ನೇ ಇಸ್ವಿ, ಇದು 15ನೇ.
11ನೇ ಇಸ್ವಿ ವಿದ್ಯಾವರ್ಧಕ ಸಂಘದಲ್ಲಿ BM ಶ್ರೀಕಂಠಯ್ಯನವರು ಮಾಡೋ ಭಾಷಣ ಅದು. ಕನ್ನಡದ ರಿನೈಸಾನ್ಸ್ ಹೇಗಿರ್ಬೇಕಾಗತ್ತೆ ಲಿಟ್ರೇಚರ್ನಲ್ಲಿ, ಅದಕ್ಕೆ ನಾಟಕದಲ್ಲಿ ಧ್ವನಿಯಾದವರು ಕೈಲಾಸಂ. ಸೊ ನನಗೆ ನಾಟಕದ ಮೇಲೆ ಮಾತಾಡೋಕೆ ಅವಕಾಶ ಇಲ್ಲ, ಸಿಲೆಬಸ್ಸಲ್ಲಿ ಇಲ್ಲ, ಅವ್ರು ಹೇಳಿದ್ದಾರೆ, ನಾನೇನು ಹೇಳಲ್ಲ. ಆಮೇಲೆ ಅವ್ರ ಬಗ್ಗೆ ಅನೆಕ್ಡೋಟ್ಸು ಹೇಳಲ್ಲ, ಯಾಕೆಂದರೆ ನಾನು ಅದರಲ್ಲಿ ಕೊಚ್ಕೊಂಡು ಹೋಗ್ಬಿಡ್ತೀನಿ ಅವ್ರ ಅನೆಕ್ಡೋಟ್ಸ್ನಲ್ಲಿ. ಎಲ್ಲಾದರೂ ತುಂಬ ಬಂದರೆ ಹೇಳ್ತೀನಿ. ನನಗೆ ಪದ್ಯ ಬಗ್ಗೆ ಮಾತಾಡೋಕ್ಕೆ ಹೇಳಿದ್ದಾರೆ. ತಾವರೆಕೆರೆ ಅಂತ ಒಂದು ಕಥೆಗಳ ಗುಚ್ಛ ಅದು. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಕತೆ ಹೇಳಲ್ಲ, ತುಂಬ ಟೈಮ್ ಆಗೋಗುತ್ತೆ, 10 ನಿಮಿಷಕ್ಕೆ ಒಂದು ಕತೆನೂ ಮುಗಿಯಲ್ಲ ಸರ್. ಅದರಲ್ಲಿ ಒಂದು ಗ್ರಾಮ ತಾವರೆಕೆರೆ ಅಂತ, ನಿಮ್ಮ ಸ್ವಲ್ಪ ಮೈಸೂರು ನಂಜನಗೂಡು ಕಡೆ ಒಂದು ಹಳ್ಳಿ ಜ್ಞಾಪಿಸ್ಕೊಳ್ಳಿ. ಹಳೆಯ ಹಳ್ಳಿ, ಮಂಟಪಗಳೆಲ್ಲ ಕುಸಿದೋಗಿದೆ, ದೇವಸ್ಥಾನಗಳು ಕುಸಿದೋಗಿದೆ. ಅಲ್ಲಿ ಸಾಯಂಕಾಲದ ಹೊತ್ತು 4-5 ಜನ ಮುದುಕರು ಬಂದ್ಬಿಟ್ಟು ಮೀಟ್ ಆಗ್ತಾರೆ. ವೆಂಕಟರಮಣ ಶಾಸ್ತ್ರಿ, ಗಡಾಫ್ ಖಾನ್, ಬೋರೆ ಗೌಡ, ಶೇಖ್ದಾರ್ ಶಾಮಣ್ಣ, ಇವರೊಬ್ಬೊಬ್ಬರು ಒಂದೊಂದು ಕಥೆ ಹೇಳ್ತಾರೆ. ಶಾಸ್ತ್ರಿಗಳೇನು ಕಥೆ ಹೇಳ್ತಾರೆ ಅಂದ್ರೆ, ನಿಧಿ ಆಸೆಗೆ ಹೋಗ್ಬಿಟ್ಟು ಒಬ್ಬ ಲೇವಾದೇವಿಯವನು ತನ್ನ ಮನೆ ಸಂಪತ್ತೆಲ್ಲ ಕಳ್ಕೊಂಡ್ಬಿಡ್ತಾನೆ, ಮೋಸ ಹೋಗ್ಬಿಟ್ಟು. ಇದು ಶಾಸ್ತ್ರಿಗಳು ಹೇಳೋ ಕಥೆ. ಗಡಾಫ್ ಖಾನ್ರು ಒಂದು ದೆವ್ವದ ಕಥೆ ಹೇಳಕ್ ಹೊರಡ್ತಾರೆ.
ಅದನ್ನು ಹೇಳಕ್ ಹೊರಟು ಬಿಟ್ಟು ಆ ಕಥೆ ನಿಜವಾಗ್ಲೂ ದೆವ್ವದ ಮೇಲಿನ ನಂಬಿಕೆನ ಪೋಷಿಸುತ್ತೆ ಅಂತ ನಂಗೆ ಅನ್ಸಲ್ಲ. ಅದೊಂದು ರೀತಿ KV ಅಯ್ಯರ್ದೊಂದು ಮನುಷ್ಯ ಗಾಬರಿಯಾಗಿ ಸತ್ತೋಗೋದೊಂದು ಕಥೆ ಇದೆ ದೆವ್ವದ ಹೆಸರಲ್ಲಿ,
ದೆವ್ವದ ಮನೆ, ದೆವ್ವದ ಮನೆ.
ಅದೇ ಥರದ ಕಥೆ ಇದು ಅಂತ ಅನ್ಸುತ್ತೆ ನನಗೆ. ಇದರಲ್ಲಿ ಕೈಲಾಸಂಗೇನೋ ಆ ಥರ ಶಕ್ತಿಗಳ ಬಗ್ಗೆ ನಂಬಿಕೆ ಇತ್ತು ಅಂತ ಅನ್ಸುತ್ತೆ. ಆಮೇಲೆ ವೆಂಕಟರಮಣ ಶೆಟ್ಟರು ಅವರು ಅದೊಂದು ಮಾದರಿ ಅಲ್ವಾ ನಮ್ಮಲ್ಲಿ ಅವಾಗ, ಜಿಪುನ್ ಶೆಟ್ಟಿ ಅಂತ ಆ ಮಾದರಿ. ಸಮಷ್ಪೋಯಿನ ದಮ್ಡಿ ಅಂತ ಸವದ ಹೋದ ಕಾಸಿನ ಬಗ್ಗೆ, ಆ ಸವದ ಹೋದ ಕಾಸನ್ನ ಉಪಯೋಗಿಸ್ಕೊಳ್ಳೋ ಜಾಣತನ. ದೇವ್ರಿಗೆ ಹಾಕೋ ಹೋಗಿದ್ರೆ ಒಳ್ಳೆ ಕಾಸು ಯಾಕೆ ಹಾಕ್ಬೇಕು, ಸೌದೋಗಿರೋ ಕಾಸು ಹಾಕೋಣ. ಶ್ರೀಕಂಠ ಅಂದ್ರೆ ದೇವರು, ಶ್ರೀಕಂಠನ್ಗೇನೋ ಕಣ್ಣಿದ್ಯಾ ಸೌದೋಗಿರೋ ಕಾಸು ನೋಡಕ್ಕೆ, ಅಥವಾ ಅವನೇನಾದ್ರೂ ಅಂಗಡಿಗೆ ಹೋಗ್ಬೇಕಾ ಅಂತ ಬಹಳ ಒಳ್ಳೆ ಇರ್ರೆಫ್ಯೂಟಬಲ್ ಲಾಜಿಕ್ನ ನಮ್ಮ ಶೆಟ್ರು ಮುಂದಿಡ್ತಾರೆ. ಅಲ್ಲಿಂದ ಆಚೆ ಕತೆ ಬರುತ್ತೆ. ಆಧುನಿಕ ಹುಡುಗರು, ನನ್ನ ಗೆಳೆಯ ಒಬ್ಬ ಹೇಳ್ತಾ ಇದ್ದ, ಓಕುಗಳೇನಾದ್ರು ಈ ಕತೆ ಓದ್ಬಿಟ್ರೆ ಏನಿದು ನಿಮ್ಮ ಟೈಪಿಫಿಕೇಶನ್ನು, ನಿಮ್ದು ಇದು ಒಂದು ಜಾತಿಯವ್ರು ಹೀಗೆ, ಒಂದು ಇದು ಹೀಗೆ ಅಂತೆಲ್ಲ ನಿಮ್ಮ ಮೇಲೆ ಬಹಳ ಜಗಳ ಆಡ್ತಾರೆ ಅಂತ ಹೇಳ್ದ. ನಿಜ, ಅದು ನೀವು ಹಾಗೆ ನೋಡ್ಬೋದು. ಆದ್ರೆ ವರ್ಗ ಮತ್ತೆ ವರ್ಗಕ್ಕೊಂದು ತಿಳುವಳಿಕೆ, ವರ್ಗಕ್ಕೊಂದು ಅಭಿರುಚಿ, ವರ್ಗಕ್ಕೊಂದು ಅಭ್ಯಾಸಗಳು ಇರುತ್ತಲ್ಲ, ಹಾಗೆ ನಮ್ಮ ದೇಶದಲ್ಲಿ ಕೆಲವೊಂದು ಜಾತಿಗಳಿಗೆ ಕೆಲವೊಂದು ಗುಣಗಳು, ಅಭ್ಯಾಸಗಳು ಇದೆ. ಬ್ರಾಹ್ಮಣ ಭೋಜನ ಪ್ರಿಯ ಅನ್ನೋ ಹಾಗೆ ಈ ಥರದ ಮಾತಿದೆ. ಇದನ್ನ ನೀವು ತಿರಸ್ಕಾರ ಇಲ್ದಿರ, ಬೈಗಳ ಇಲ್ದಿರ ಸಮಾಜ ಹೇಗಿದೆ ಅಂತ ಆರೋಗ್ಯಕರವಾಗಿ ನೋಡೋ ಹೋಗಿದ್ರೆ ತಪ್ಪೇನಿಲ್ಲ. ಸಮಷ್ಪೋಯಿನ್ ದಮಡಿನ ಹಾಗೆ ನೋಡಿ ನೀವು. ಆಮೇಲೆ ಏನೇನೋ ಬರುತ್ತೆ ತಮಾಷೆಯಾಗಿ, ಮೋಸ ಹೋಗಿದ್ದ ಕತೆ ಅದು ಇದು ಎಲ್ಲ ಬರುತ್ತೆ. ಕತೆ ಹೇಳಲ್ಲ ನಾನು. ಆದ್ರೆ ನನಗೆ ಈ ತಾವರೆಕೆರೆ ಓದಿದಾಗ ಹೊಳೆದಿದ್ದು ಒಂದೆರಡು ವಿಷಯ ಹೇಳ್ತೀನಿ. ಕನ್ನಡದ ಯಾವ ಸಾಹಿತಿನೂ ಕೂಡ ಉರ್ದು ಭಾಷೆನಾಗ್ಲಿ ಅಥವಾ ಮುಸ್ಲಿಮರ ಜೊತೆ ಸ್ನೇಹನಾಗ್ಲಿ ಇಷ್ಟು ಚೆನ್ನಾಗಿ ಅವಾಗ್ಲಾಗ್ಲಿ ಆಮೇಲಾಗ್ಲಿ ಪ್ರತಿಬಿಂಬಿಸಿರೋದು ನನಗೆ ಗೊತ್ತಿಲ್ಲ. ಎಷ್ಟು ಮಡಿವಂತಿಕೆ ಇದೆ ನಮಗೆ ಭಾಷೆಗಳ ಬಗ್ಗೆ. ಕೈಲಾಸಂ ಭಾಷೆನಲ್ಲಿ ಉರ್ದು ಕುಣಿತಾ ಇರುತ್ತೆ. ಅವನನ್ನು ಕಿಟ್ಟಿನ ಪರಿಚಯ ಮಾಡದೇನೆ ಕಸಾಬರ ಜೊತೆ ಕಬೂತರ್ ಹಾರಿಸೋನು ಅಂತ, ಅಂದ್ರೆ ಸಾಬರ ಜೊತೆ ಪಾರ್ವಾಳ ಹಾರಿಸೋನು. ಅವನನ್ನ ಸ್ಕೌಟ್ ಮೇಸ್ಟ್ರು ಕೂಡ ಹೇಳ್ತಾನೆ, ಎಲ್ಲಿಂದ ಬಂದ್ಯೋ ನೀನು, ನಿನ್ ಬಾಯೇನು, ನಿನ್ ಮಾತೇನು, ನಿನ್ ಭಾಷೆ ಏನು, ಎಲ್ಲಿಂದ ಕಲ್ತಿಯಪ್ಪ ನೀನು? ಅವನು ಗರಡಿನಲ್ಲಿ ಸಾಬರ ಜೊತೆನಲ್ಲಿ ಕುಸ್ತಿ ಆಡ್ಬಿಟ್ಟು ಕಲ್ತಿರೋ ಭಾಷೆ, ಅದರಲ್ಲಿ ಮಡಿವಂತಿಕೆನೇ ಇಲ್ಲ ಕೈಲಾಸಂಗೆ. ನಾವಿವತ್ತು ದೊಡ್ಡ ಆದರ್ಶ ಮಾಡ್ತೀವಿ. ಗಾಂಧೀಜಿ ಹೇಳಿದ್ರು, ಅಂಬೇಡ್ಕರ್ ಹೇಳಿದ್ರು, ಏನು ಅಂದ್ರೆ ನಿನ್ನ ಜಾತಿಯ ಹೊರಗಡೆ ನಿನ್ಗೆ ಎಷ್ಟು ಸ್ನೇಹಿತರಿದ್ದಾರೆ ಅಂತ ನೋಡ್ಕೋ ಅಂತ. ಇದನ್ನ ಕೈಲಾಸಂ ಯಾರೂ ಹೇಳಿಲ್ಲ. ನೀವು ಹೇಳಿದ್ರಲ್ಲ ಬ್ರಾಹ್ಮಣರವ್ರು ಸುತ್ತಲೂ ಇದ್ರು ಅಂತ, ಅದೊಂದು ರೀತಿಯಲ್ಲಿ ಸುಶಿಕ್ಷಿತರು ಯಾರಿದ್ರು, ಅವ್ರ ಜೊತೆ ಮಾತಾಡಕ್ಕಾಗೋರು ಯಾರಿದ್ರು, ನಾಟಕ ಮಾಡಕ್ಕೋರು ಯಾರಿದ್ರು ಅಂದ್ರೆ ಆ ಸಂಖ್ಯೆ ಹೆಚ್ಚಿತ್ತು. ಆದ್ರೆ ಕೈಲಾಸಮ್ಮು ಅವರ ಅಭಿರುಚಿ ನೀವು ನೋಡಿದ್ರೆ, ಅವ್ರು ಎಷ್ಟೊಂದು ಭಾಷೆಗಳನ್ನ ಕಲಿತಾರೆ ಅನ್ನೋದು ನೋಡಿದ್ರೆ, ಅವ್ರದೊಂದು ಹಾಡಿದ್ಯಲ್ಲ, ಅಶ್ವತ್ಥ ಹಾಡಿರೋದು, ಅದ್ರಲ್ಲಿ ಮಲಯಾಳಂನು ತಮಾಷೆ ಮಾಡಿದ್ದಾರೆ, ತಮಿಳನ್ನು ತಮಾಷೆ ಮಾಡಿದ್ದಾರೆ, ಎಲ್ಲರನ್ನೂ ತಮಾಷೆ ಮಾಡಿದ್ದಾರೆ. ಹಾಗಂತ ಅವ್ರು ಫೆನಾಟಿಕ್ ಅಲ್ಲ.
ಅವರು ಕನ್ನಡ ಸಾಹಿತ್ಯ ಪರಿಷತ್ ಭಾಷಣದ ಬಗ್ಗೆನೂ ಒಂದು ರಿಮಾರ್ಕ್, ಅದೆರಡೇ ಮಾತು ಹೇಳ್ತೀನಿ ನಾನು. ಕನ್ನಡ ಸಾಹಿತ್ಯ ಪರಿಷತ್ತಿನ ಭಾಷಣದಲ್ಲಿ ಅವರು ತೆಲುಗೇನೋ, ತಮಿಳೇನೋ, ಮಲಯಾಳವೇನೋ, ಕನ್ನಡವೇನೋ ಇವೆಲ್ಲವೂ ಸೇರಿ ಒಂದು ದ್ರಾವಿಡ, ನಾವು ಭಾಷೆಗಳಾಗಿ ಒಡೆದೋಗ್ಬಾರ್ದು ನಮ್ಮ ಜನ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರಿಂದ ಅವರು ಈ ಮಾತುಗಳು ಅವ್ರಿಗೆ ಎಂಥ ಕಿವಿ ಇದ್ದಿರ್ಬೇಕು, ಅಷ್ಟು ಭಾಷೆಗಳನ್ನ ಅಷ್ಟು ಚೆನ್ನಾಗಿ ಕಲ್ತಿದ್ದಾರೆ. ಇವ್ರು ಹೇಳಿದಾಗ ಅವ್ರಿಗೆ ಕನ್ನಡ ಬರೆಯಕ್ಕೆ ಬರ್ತಿರ್ಲಿಲ್ಲ, ಅವ್ರು ಓದಿದ್ದೆಲ್ಲ ಸಂಸ್ಕೃತ, ಸಂಸ್ಕೃತ ತುಂಬ ಚೆನ್ನಾಗಿ ಬರ್ತಿತ್ತು ಅವ್ರಿಗೆ. ಸಂಸ್ಕೃತ, ಉರ್ದು, ಇಂಗ್ಲೀಷು, ಇಂಗ್ಲೀಷ್ನವ್ರು ನಾಚ್ಕೊಳ್ಳೋ ಹಾಗೆ ಇಂಗ್ಲೀಷ್ ಮಾತಾಡಿದ್ದಾರೆ. ಸೊ ಅಷ್ಟು ಒಳ್ಳೆ ಕಿವಿ ಅವರಿಗೆ, ಎಲ್ಲ ಕೇಳಿಸ್ಕೊಂಡ್ರು, ಎಲ್ಲ ಭಾಷೆನ ಕೇಳಿಸ್ಕೊಂಡ್ರು. ಹಾಗೇನೆ ಅವರ ಮಾತಾಡೋ ಶೈಲಿ, ಉಚ್ಚಾರಣೆ, ಅದನ್ನು ಹಾಗೇ ಇಳಿಸ್ಬೇಕು ಅಂತ ಹೋಗಿ ಕಷ್ಟದ ಭಾಷೆ ಬಂದಿರೋದು, ಹೀಗೆ ಉಚ್ಚರಿಸ್ಬೇಕು ನೀವು ಅಂತ ತೋರ್ಸಕ್ಕೆ ಹೋಗ್ಬಿಟ್ಟು ಅದನ್ನೆಲ್ಲ ಮಾಡ್ತಾ ಸಾಬ್ರು ಭಾಷೆನ ಅಷ್ಟು ಚೆನ್ನಾಗಿ ಉಪಯೋಗಿಸಿ ಕಥೆ ಬರೆದಿದ್ದಾರೆ. ಬಹಳ ಜನಕ್ಕೆ ಅರ್ಥ ಆಗಲ್ಲ. ನನಗಂತೂ ತೆಲುಗು ಭಾಷೆ ಅರ್ಥ ಆಗೋದಕ್ಕೆ ಒಬ್ಬ ಮುಲುಕ್ನಾಡು ಬ್ರಾಹ್ಮಣ ಫ್ರೆಂಡ್ ಹಳಬ ನನ್ನ ಸ್ಕೂಲ್ಮೇಟ್ನ ಇಟ್ಕೊಂಡು ಅದ್ರ ಅನುವಾದ ಮಾಡಿಸ್ಕೊಂಡು ತರಿಸ್ಕೊಂಡೆ ನಾನು. ಹಾಗೆ ಒಬ್ಬರು ಮುಸ್ಲಿಂ ಫ್ರೆಂಡ್ ಹತ್ರ ಮುಸ್ಲಿಂ ಅವರ ಉರ್ದು ಭಾಷೆನ ನಾನು ಕೇಳಬೇಕಾಯ್ತು. ತಾವರೆಕೆರೆಯಲ್ಲಿ ಎರಡೂ ಭಾಷೆನೂ ಹಾಸುಹೊಕ್ಕಾಗಿದೆ ಕನ್ನಡದ ಜೊತೆ. ಒಟ್ಟಾರೆ ಅಲ್ಲಿ ಬರೋ ಗಡಫ್ ಖಾನ್ ಪಾತ್ರ, ಆ ಉರ್ದು ಭಾಷೆ, ಇದ್ರ ಮೂಲಕ ಕೈಲಾಸಂ ಈ ಮುಖನ ನಾನು ಅರ್ಥ ಮಾಡಿಕೊಂಡೆ. ಅವ್ರಿಗೆ ಇಲ್ಲಿ ಮಡಿವಂತಿಕೆ ಇರಲಿಲ್ಲ ಇದರೊಳಗೆ. ಆಮೇಲೆ ಒಂದು ಆರ್ಗ್ಯುಮೆಂಟ್ ಬರುತ್ತೆ ದೇವ್ರ ಬಗ್ಗೆ. ಅಲ್ಲಿ ಒಂದು ಶಾಸ್ತ್ರಿ ದೇವರು ಸಾಕಾರ ರೂಪ ಅಂತೆಲ್ಲ ಹೇಳಿದ್ರೆ, ಆ ಗಡಫ್ ಖಾನ್, ನಾನು ಪ್ರಾಯಶಃ ಈ ಹಾಲಲ್ಲಿ ನಿರ್ಭಯವಾಗಿ ಮಾತಾಡ್ಬೋದು ಇದನ್ನ, ಏನ್ರಿ ನಿಮ್ಮ ದೇವರು, ಅದು ಹೆಂಗ್ರಿ 10 ಕಾಲು ಇರುತ್ತೆ ಅವ್ರಿಗೆ, ಅದು ಹೆಂಗ್ರಿ 20 ತಲೆ ಇರುತ್ತೆ, ನಿಮ್ಮ ದೇವರು ಒಬ್ಬ ದೇವ್ರೇನ್ರಿ ಅಂತ ಆ ಗಡಫ್ ಖಾನು ಆರ್ಗ್ಯೂ ಮಾಡ್ತಾರೆ. ಇದ್ರ ಕೈಲಾಸಂ ಬರೆಯಕ್ಕಾಯ್ತು. ನಮ್ಮ ಸಂಪ್ರದಾಯವಾದಿ ಸಮಾಜ ಅದನ್ನ ಬಿಚ್ಚು ಮನಸ್ಸಿನಿಂದ ಸ್ವೀಕರಿಸ್ತು. ಇದು ವಿವಾದ ಆಗಲಿಲ್ಲ ಅಂತ ನಂಗೆ ಆಶ್ಚರ್ಯ. ಇವತ್ತು ಯಾರಾದ್ರೂ ಬರೆದ್ರೆ ಭಾರಿ ದೊಡ್ಡ ಜಗಳ ಆಗುತ್ತೆ ನಮ್ಮಲ್ಲಿ. ಅದ್ರ ವಿವಾದದ ಮೇಲೆ ಒಂದು 15 ದಿನ ಪೇಪರಲ್ಲಿ, ಆಮೇಲಿಂದ breaking news, discussion, TV, Kannada TV ಅವರು ಎಲ್ಲರೂ ರಂಪ ಎಬ್ಬಿಸ್ಬಿಡ್ತಾರೆ. ಆದರೆ ಕೈಲಾಸಂ ಇದ್ದಿದ್ದ ಸಮಾಜದಲ್ಲಿ ಅಷ್ಟು ಬ್ರೆಡ್ತ್ ಆಫ್ ವಿಷನ್ ಇತ್ತು, ಟಾಲರೆನ್ಸ್ ಇತ್ತು, ಮತ್ತು ಕೈಲಾಸಂಗೆ ಅದನ್ನೆಲ್ಲ ಮಾತಾಡುವಷ್ಟು ರೊಚ್ಚಿತ್ತು. ಎಲ್ರಿಗೂ ಸಾಧ್ಯ ಇರಲಿಲ್ಲ ಅದು. ಇದನ್ನು ನಾನು ತಾವರೆಕೆರೆ ಬಗ್ಗೆ ಹೇಳ್ತೀನಿ, ಹೇಳಕ್ ಬೇಕಾದಷ್ಟು. ಕವನಗಳ ಬಗ್ಗೆ ಎರಡು ಕವನ.
ಅದಕ್ಕೆ DVG ಮುನ್ನುಡಿ ಬರೆದಿದ್ದಾರೆ. ಅದ್ರಲ್ಲಿ ಮೊದಲೇ ಹೇಳ್ತಾರೋ, ಕೈಲಾಸ ಮಾಡಿದ್ದೆಲ್ಲ ವೇದ, ಮಾಡಿದ್ದೆಲ್ಲ ಮಹಾಕಾರ್ಯ ಎಂದು ಭಾವಿಸುವ ಅಂಧ ಅಭಿಮಾನಿಗಳ ತಂಡವೊಂದು, ಅವರು ಏನು ಮಾಡಿದರೂ ತಂಡವೊಂದು, ಅವರು ಏನು ಮಾಡಿದರೂ ಅದನ್ನು ಅಲ್ಲಗೆಳೆದು ಅಪಹಾಸ್ಯ ಮಾಡುವ ತಂಡವೊಂದು, ಇವರಿಬ್ಬರ ಮಧ್ಯೆ ಕೈಲಾಸಂ ಜೀವನ ಕಥೆ, ಕೈಲಾಸಂ ಕೀರ್ತಿ ತೂಗಾಡುತ್ತಿರುತ್ತದೆ ಅಂತ. ಸೊ ಅದು ತುಂಬಾ ಆಪ್ತ ಅಂತ ಅನ್ಸುತ್ತೆ. ಆದರೆ ಅದರ ನಂತರವೇ ಅವರು ವಿಲಕ್ಷಣ ಮತ್ತೆ ವಿಕ್ಷಿಪ್ತ ಅಂತ ನಾವು ಏನು ಅನ್ಕೊಂಡಿದೀವಿ ದಿನಚರಿ, ಆ ದಿನಚರಿನ ಒಂದು ಟೈಮ್ ಟೇಬಲ್ ಥರ ಕೊಡ್ತಾರೆ ಆ ಪುಸ್ತಕದಲ್ಲಿ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಸುಮಾರು ಯಾರೋ ಸೂರ್ಯವಂಶಗಳಿದ್ರೆ ಅವ್ರಿಗೆಲ್ಲ ತುಂಬ ಇಷ್ಟ ಆಗ್ಬೋದು.
ಅವರು ಹೇಳೋದು, ಒಬ್ಬ ವ್ಯಕ್ತಿ ಇಂಥ ದಿನಚರಿಯನ್ನು ಪ್ರತಿದಿನ ಸುಮಾರು 30 ವರ್ಷ ಕಾಲ ನಡೆಸಿದ. ಅವರು 61ರಲ್ಲಿ ತೀರ್ಕೊಳ್ತಾರೆ, 61 ವಯಸ್ಸಾಗಿ ತೀರ್ಕೊಳ್ತಾರೆ. ಅಂತಂದ್ರೆ ಸುಮಾರು ಇಂಗ್ಲೆಂಡಿಂದ ಬಂದಾದ್ಮೇಲೆ ತೀರ್ಕೊಳ್ಳೋವರೆಗೂ ಈ ದಿನಚರಿ ಇತ್ತು ಅಂತ. ಬೆಳಗ್ಗೆ 10 ಗಂಟೆ ಉದಯ, 11 ಗಂಟೆಗೆ ಕಾಫಿ, ಕ್ಷೌರ, ಸ್ನಾನ, ಬ್ರಾಕೆಟ್ ಅಲ್ಲಿ ವಾರಕ್ಕೋ 15 ದಿವಸಕ್ಕೋ ಒಮ್ಮೆ, ಗೆಳೆಯರೊಂದಿಗೆ ಹರಟೆ, ಒಂದೊಂದು ದಿನ ಗಾಳಿ ಸಂಚಾರ. ಇದಿಷ್ಟು 11ರಿಂದ 2 ಗಂಟೆ ತನಕ. 2ರಿಂದ 5 ನಿದ್ದೆ, 6ರಿಂದ ಮತ್ತು ಮನೆ ಬಿಟ್ಟು ಹೊರಡುವುದು, 6ರಿಂದ 9 ಅಸೋಸಿಯೇಷನ್ ಕ್ಲಬ್. ಅವ್ರು ಹೇಳಿದ್ರಲ್ಲ ಕಂಟೋನ್ಮೆಂಟ್ಗೆ ಹೋಗ್ತಿದ್ರು ಅಂತ, ಅಲ್ಲಿ ಅಸೋಸಿಯೇಷನ್ ಮತ್ತೆ ಕ್ಲಬ್. 9ರಿಂದ 12 ರಾತ್ರಿ, 9ರಿಂದ 12 ಸಿನಿಮಾ ಹರಟೆ. ರಾತ್ರಿ ಮಧ್ಯರಾತ್ರಿ 12ರಿಂದ 3 ಗಂಟೆ 4 ಗಂಟೆ ನಾಟಕ ಇದ್ದ ದಿವಸ ಹರಟೆ. 3 ಗಂಟೆಗೆ ಮನೆಗೆ ಹಿಂದಿರುಗುವುದು, ರಾತ್ರಿ 3 ಗಂಟೆಗೆ ಮನೆಗೆ ಹಿಂದಿರುಗುವುದು. 4 ಗಂಟೆಗೆ ಓದು, ಅನಂತರ ನಿದ್ರೆ, ಮತ್ತೆ 10 ಗಂಟೆ ಬೆಳಗ್ಗೆಗೆ ಏಳುವುದು. ಈ ಥರ ದಿನಚರಿಯನ್ನ ಅವರು 30 ವರ್ಷ ಪಾಲಿಸಿದ್ರಂತೆ. ಸೊ ಈ ವಿಕ್ಷಿಪ್ತತೆ, ವಿಲಕ್ಷಣತೆ ಎಲ್ಲ ಬಹುಶಃ ಇದರಿಂದ ಬಂದಿದೆ ಅಂತ ಅನ್ಕೊಳ್ತೀನಿ. ಇನ್ನೊಂದು ತುಂಬಾ ಇಂಟ್ರೆಸ್ಟಿಂಗ್ ಆದ ಇದು ಅಂತಂದ್ರೆ, ಅವರು ಹೇಳ್ತಾರೆ, ನಾನು ಲೋಕದಲ್ಲಿ ಮಾನಿಸುವುದು ಎರಡೇ ವ್ಯಕ್ತಿಗಳನ್ನ ಅಂತ. ಒಬ್ಬರು ಗಾಂಧೀಜಿ ಅವರ ಕರ್ಮಯೋಗಕ್ಕೆ, ಇನ್ನೊಬ್ಬರು ತಾರಾನಾಥರು ಅವರ ಜ್ಞಾನ ವೈಭವಕ್ಕೆ ಅಂತ. ನೀವು ಹಿಂದಿರುಗಿ ನೋಡಿದಾಗ ಪಂಡಿತ್ ತಾರಾನಾಥರು ಇವರಿಗಿಂತ ಚಿಕ್ಕವರು. ಅವರು 84ರಲ್ಲಿ ಹುಟ್ಟಿದ್ದು ಕೈಲಾಸಮ್ಮು, ತಾರಾನಾಥರು 91ರಲ್ಲಿ ಹುಟ್ಟಿದ್ದು. ಅವರು ಚಿಕ್ಕವರಾದ್ರೂ ಕೂಡ ಅವ್ರನ್ನ ಒಂಥರ ಗುರು ಅಂತ ಅವರು ಭಾವಿಸಿದ್ರು. ಆಮೇಲೆ ಅವರು ಬೆಂಗಳೂರಿಗೆ ಬಂದಾಗ ಕಂಟಿನ್ಯೂಸ್ ಆಗಿ ಹೋಗ್ತಿದ್ರು. ಆಮೇಲೆ ಅವರ ಹೋಮ್ ರೂಲು ಮತ್ತೆ ಪರ್ಪಸ್ ನಾಟಕ ಪ್ರಕಟವಾಗಿದ್ದೇ ತಾರಾನಾಥರು ಪ್ರಕಟಿಸಿದ್ದ ಪ್ರೇಮ ಅನ್ನೋ ಪ್ರಕಾಶನದಲ್ಲಿ ಪ್ರಕಟವಾಗಿದೆ. ಅದಕ್ಕೊಂದು ಮುನ್ನುಡಿಲಿ ಒಂದು ಮಾತು ಬರೀತಾರೆ ತಾರಾನಾಥರು ಬರೀತಾರೆ, ಅದೊಂದು ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ. ಜನಜಂಗುಳಿಯಲ್ಲಿ ಭಾಷಾ ಸಂಸ್ಕಾರಕ್ಕಿಂತ ಮುಂಚೆ ಬುದ್ಧಿ ಸಂಸ್ಕಾರವನ್ನುಂಟು ಮಾಡಬೇಕು. ಆದರೆ ತಿಳಿಯದ ನುಡಿಯಿಂದ ತಜ್ಞತೆಯು ತಲೆದೋರುವುದೇ? ತಮಿಳುನಾಡಿನ ಬಡಬಗ್ಗರು ಜಗತ್ತಿನಲ್ಲೆಲ್ಲ ಕೂಲಿಗಾರರಾಗಲಿಕ್ಕೆ ಅವರ ತಾಯ್ನುಡಿಯೇ ಒಂದು ಕಾರಣವು. ಅಂದ ಮೇಲೆ ಸುಸಂಸ್ಕೃತ ಭಾಷಾಭಿವೃದ್ಧಿಯು ಉದ್ದೇಶವಾದರೆ ಜನತೆಯಲ್ಲಿ ಮುಂಚೆ ವ್ಯವಹಾರ ಭಾಷೆಯ ಮೂಲಕ ವಿಚಾರವನ್ನು ಬೆಳೆಸಬೇಕು. ಆದ್ದರಿಂದ ಆದಷ್ಟು ಮಟ್ಟಿಗೆ ನಾಟಕಗಳನ್ನು ನಿತ್ಯದ ನುಡಿಯಲ್ಲೇ ಬರೆಯಬೇಕು. ಜನಜೀವನವನ್ನು ಚಿತ್ರಿಸುವಾಗ ನಾಟಕವು ಸ್ವವಿಮರ್ಶೆಯನ್ನು ಮಾಡುತ್ತದೆ. ಅರ್ವಾಚೀನ ಜನಜೀವನದೊಡನೆ ಸಾಸಿವೆಷ್ಟಾದರೂ ಸಂಬಂಧ ಬಿಡದ ಪುರಾತನ ಪೌರಾಣಿಕ ಚರಿತ್ರಾಂಶಗಳಿಂದಲೇ ನಮ್ಮ ನಾಟಕಗಳು ನೇಯಲ್ಪಟ್ಟಿದ್ದರಿಂದ ಅವುಗಳು ಸಮಾಜ ಸಂಸ್ಕರಣದ ವಿಷಯದಲ್ಲಿ ಬಂಜೆಯಾಗಿ ಬಿಟ್ಟಿವೆ. ಅವರು ಪೌರಾಣಿಕ ನಾಟಕಗಳಿಂದ ಸಾಮಾಜಿಕ ನಾಟಕಕ್ಕೆ ತರೋದಕ್ಕೂ ಈ ಭಾಷೆನ ಬೇರೆ ಥರ ಉಪಯೋಗಿಸ್ಕೊಳ್ಳೋದಕ್ಕೂ ಬಹುಶಃ ತಾರಾನಾಥರು ತುಂಬಾ ದೊಡ್ಡ ಇನ್ಫ್ಲುಯೆನ್ಸ್ ಆಗಿದ್ರು ಅಂತ ಅನ್ಸುತ್ತೆ.
ಆಮೇಲೆ ಅದೇ ಥರ ಬೇರೆ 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 ಮುನ್ನುಡಿಯಲ್ಲೂ ಪರ್ಪಸ್ ನಾಟಕದಲ್ಲೂ ಅವರು ತಾರಾನಾಥರು ಬರೀತಾರೆ. ಆ ಅನಕೃ ಪುಸ್ತಕದಲ್ಲಿ ಇನ್ನೊಂದು ಸೂಕ್ಷ್ಮವಾಗಿ ಒಂದಿದೆ. ಅನಕೃ ಈ ಥರ ಹೇಳ್ತಾರೆ, ಅವರು ಮಾಸ್ತಿಯವರ ಸಾಹಿತ್ಯವನ್ನು ಕೈಲಾಸಂ ಸಾಹಿತ್ಯವನ್ನು ಒಂಥರ ಕಂಪೇರ್ ಮಾಡ್ತಾ ನಮ್ಗೆ ಆವಾಗಲೇ ಹೇಳಿದ್ರು, ಅವರು ಕೈಲಾಸಂ ಈ ಕಡೆ ಬಂದಾಗ ಜಿಯಾಲಜಿಸ್ಟ್ ಆಗಿದ್ರು, ಅವರಿಗೆ ಗೌರ್ಮೆಂಟಲ್ಲಿ ತುಂಬ ದೊಡ್ಡ ಹುದ್ದೆ ಸಿಕ್ಕಿತ್ತು ಮತ್ತು ಬಿಟ್ಟಿದ್ರು ಅಂತಂದ್ರು. ಅದನ್ನ ನೆನಪಿಸ್ಕೊಂಡು ನಾವು ಈ ಥರ ನೋಡಿದ್ರೆ ಅನಕೃ ಹೇಳ್ತಾರೆ, ಮಾಸ್ತಿಯವರ ಸಾಹಿತ್ಯಕ್ಕೆ ಜನ ಕೊಟ್ಟ ಪುರಸ್ಕಾರ, ಕೈಲಾಸಂ ನಾಟಕಗಳಿಗೆ ಜನ ತೋರಿದ ತಿರಸ್ಕಾರಗಳನ್ನು ಸ್ಮರಿಸಿದರೆ ನಮ್ಮ ಜನ ಸರ್ಕಾರಿ ಅಧಿಕಾರದ ಎಂಥ ದಾಸರಾಗಿದ್ದಾರೆಂಬುದು ವ್ಯಕ್ತವಾಗುತ್ತದೆ ಅಂತ. ಇದು ಅನಕೃ ಬಹುಶಃ ಮಾಸ್ತಿ ಸಾಹಿತ್ಯದ ಬಗ್ಗೆ ಇಟ್ಟುಕೊಂಡ ಒಂದು ಲೆವೆಲ್ ಕಡಿಮೆ ಅದು ಇರಬಹುದು ಅಂತಲೂ ನನ್ಗೆ ಅನ್ಸುತ್ತೆ. ಯಾಕಂದ್ರೆ ನಾವು ಯಾವತ್ತೂ ಮಾಸ್ತಿ DC ಆಗಿದ್ರಿಂದ ಅವ್ರ ಕಥೆಗಳಿಗೆ ಬೆಲೆ ಬಂದಿದೆ ಅಂತ ಆಗ್ಲಿ ಇದುವರೆಗೂ ನಾನಂತೂ ಓದಿಲ್ಲ, ಇದುವರೆಗೂ ಎಲ್ಲೂ ಓದಿಲ್ಲ.
ಈಗಲ್ಲ, DC ಆಗಿದ್ದಾರೆ.
ಅಲ್ಲೇ DC ಆಗಿದ್ದಾಗ್ಲೂ. ಆದ್ರಿಂದ ಅನಕೃ ಈ ಥರ ಹೇಳೋದು ತುಂಬಾ ನನಗೆ ತುಂಬಾ ವಿಶೇಷವಾಗಿ ಕಾಣ್ತದೆ. ಅದೇ ಥರ ಕಂದಾಡೆ ಕೃಷ್ಣಯ್ಯಂಗಾರ್ ಅಂತ ಒಬ್ಬರಿದ್ರು. ಅವರು ಮೇಷ್ಟ್ರು ಹೇಳಿದಾಗೆ ಇಂಗ್ಲೀಷ್ನಲ್ಲಿ ಬರೆದಿರೋದು ತುಂಬಾ ಚೆನ್ನಾಗಿದೆ ಕನ್ನಡಕ್ಕಿಂತ ಅಂತ ಕಂದಾಡೆ ಕೃಷ್ಣಯ್ಯಂಗಾರರು ಒಂದು ಕಡೆ ಹೇಳ್ತಾರೆ. ಇಂಗ್ಲೀಷ್ನಲ್ಲಿ ರಚನೆ ಮಾಡಿದಷ್ಟು ಸೊಗಸಾಗಿಯೂ ಸಮರ್ಪಕವಾಗಿಯೂ ಕನ್ನಡದಲ್ಲಿ ಆಗಲಾರದೆಂದು ಆತನ ಭಾವನೆ, ಅಂದ್ರೆ ಕೈಲಾಸಂ ಭಾವನೆ. ವಾಸ್ತವಾಂಶವೂ ಹಾಗೆಯೇ. ಕನ್ನಡದಲ್ಲಿ ಕೈಲಾಸಂಗೆ ಅಭಿಮಾನ ಇಲ್ಲ ಎಂದಲ್ಲ, ಆದರೆ ಕನ್ನಡ ಒಂದೇ ಪವಿತ್ರ ಭಾಷೆ ಎಂಬ ಅಭಿಮತವಿಲ್ಲ. ಆತನಿಗೆ ಎಲ್ಲ ಭಾಷೆಗಳಲ್ಲೂ ವಿಶ್ವಾಸವುಂಟು. ಒಂಥರ ಲೆಫ್ಟ್ ಹ್ಯಾಂಡೆಡ್ ಕಾಂಪ್ಲಿಮೆಂಟ್ ಇದು. ಅಂತಂದ್ರೆ ಅವರು ಕನ್ನಡದಲ್ಲಿ ಬರೆದಿದ್ದು ಸುಮಾರಾಗಿದೆ, ಇಂಗ್ಲೀಷ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅವ್ರು ಬರೆದಿದ್ದಾರೆ. ಅದಕ್ಕೆ ಅನಕೃ ಮಾಡೋ ಟಿಪ್ಪಣಿ ನೋಡಿ, ಕೈಲಾಸಂದೆಂದು ಕೃಷ್ಣಯ್ಯಂಗಾರುಗಳು ಹೇಳುವ ಭಾವನೆಗೂ ಕೈಲಾಸಂ ದೃಷ್ಟಿಗೂ ಬಹಳ ವ್ಯತ್ಯಾಸವಿದೆ. ಅವರಿಗೆ ಕೈಲಾಸಮ್ಮು ಕನ್ನಡದಲ್ಲಿ ಬರೆದಿದ್ದೇ ಶ್ರೇಷ್ಠ, ಕೈಲಾಸಂ ಅಂತ ನಿಮ್ಗೆ ಗೊತ್ತಿದೆ, ಕನ್ನಡ ಅನಕೃ ಚಳುವಳಿಗಾರರಾಗಿದ್ರು, ಅದನ್ನ ಒಂಥರ ಎಕ್ಸ್ಟ್ರೀಮ್ ವ್ಯೂಸ್ ತಗೊಳ್ಳೇಬೇಕಾಗಿತ್ತು ಅವರು. ಅದು ಇದರಲ್ಲೂ ಒಂಥರ ಬಂದಿದೆ. ಈ ಥರ ಸುಮಾರು ಈ ಅನಕೃ ಪುಸ್ತಕದಲ್ಲಿ ಒಂದು ಉಲ್ಲೇಖವಾಗಿದೆ. ಇನ್ನೊಂದು.